ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಂತೆ ತಕ್ಷಣವೇ ರಾಜ್ಯ ಸರ್ಕಾರದಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕೆಂದು ಬೆಳಗಾವಿಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂತಹ ಎಂ ಗುರುಮೂರ್ತಿ ಶಿವಮೊಗ್ಗ ನಿರ್ದೇಶನದಂತೆ ಬೆಳಗಾವಿಯಲ್ಲಿ ನೂರಾರು ಮಾದಿಗ ಸಮಾಜದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ತಮಟೆ ಬಾರಿಸುತ್ತಾ ಪಾದಯಾತ್ರೆಯನ್ನ ಮಾಡುವ ಮೂಲಕ ಚೆನ್ನಮ್ಮ ವೃತ್ತದಲ್ಲಿ ಸರ್ಕಾರದ ವಿರುದ್ಧ ಹರಿಹಾಯ್ದು ಒಳ ಮೀಸಲಾತಿ ನೀಡುವಲ್ಲಿ ವಿಳಂಬ ಮಾಡುತ್ತಿರುವುದು ಸರಿಯಲ್ಲ. ಮೂವತ್ತು ವರ್ಷಗಳ ನಾವು ಸಾಮಾಜಿಕವಾಗಿ ಆ, ನಮ್ಮ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ, ಆದರೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಈಗ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೆ ಆದೇಶ ಮಾಡಿದರೂ ಹಿಂದುಳಿದ ನಾಯಕ, ದಲಿತ ನಾಯಕ ಅಂತ ಹೇಳಿಕೊಳ್ಳುವ ಈಗಿನ ಮುಖ್ಯಮಂತ್ರಿಯವರು ಇದೇನಾ ನೀವು ದಲಿತರ ಪರವಾಗಿ ಇರೋದು ಎಂದು ಮಾದಿಗ ಸಮಾಜದ ಮುಖಂಡರು ಹರಿಹಾಯ್ದಿದ್ದಾರೆ. ಇವತ್ತು ಕೇವಲ ಜಿಲ್ಲಾ ಮಟ್ಟದಲ್ಲಿ ತಮಟೆ ಚಳುವಳಿ ಮಾಡ್ತಾ ಇದ್ದೇವೆ. ನಮಗೆ ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ತಮ್ಮ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದಂತಹ ಪ್ರಶಾಂತ್ ರಾವ್ ಐಹೊಳೆ, ರಾಜ್ಯ ಸಂಚಾಲಕರಾದಂತಹ ರಮೇಶ್ ಮಾದರ್, ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ರಫೀಕ್ ಬೋಕರೆ, ರಾಜ್ಯ ಮಹಿಳಾ ಸಂಚಾಲಕರಾದಂತಹ ಕಮಲವ್ವ ಕರೆಮ್ಮನವರ್ ಸೇರಿದಂತೆ ಇತರರು ಕೂಡ ಸಾಥನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನುಳಿದ ಮಾದಿಗ ಸಮಾಜದ ಮುಖಂಡರು, ಮಹಿಳೆಯರು ತಮಟೆ ಚಳುವಳಿಯಲ್ಲಿ ಭಾಗಿಯಾಗಿದ್ದಾರೆ.
ಮೂವತ್ತು ವರ್ಷಗಳಿಂದ ನಾವು ಎಲ್ಲ ಥರ ಪಾದಯಾತ್ರೆ ಮಾಡಿದೆವು, ಬೈಕ್ ರ್ಯಾಲಿ ಮಾಡಿದೆವು. ಮತ್ತು ನಾವು ದೀಡ್ ನಮಸ್ಕಾರಗಳನ್ನು ಹಾಕಿರೋನು ನಮ್ಮ ಕಡೆ, ನಮ್ಮ ಸಮಾಜ ಕಡೆ ಸರ್ಕಾರ ಒಟ್ಟ ನೋಡುವತ್ತು. ಆ ಕಾರಣಗಳಿಂದ ಮೊನ್ನೆ ತಾನೇ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ದಿಂದ ನಮ್ಮಂತೆ ನ್ಯಾಯ ಸಿಕ್ಕಿದೆ. ಈ ಒಂದು ಸರ್ಕಾರ ನನಗನ್ನಿಸ್ತದ ಪಾಸಿಟಿವ್ ಆಗೈತಿ. ಈ ಒಂದು ನ್ಯಾಯ ನಮಗ ದೊರಕಿಸಿಕೊಡ್ತತಿ. ಈ ಒಂದು ಸಮಾಜದಲ್ಲಿ ಒಂದು ನೂರ ಒಂದು ಜಾತಿಗಳದಾವ, ಎಲ್ಲ ಅಣ್ಣತಮ್ಮರಾಗಿದ್ದೇವು. ಆದ್ರೆ ಮಾದ್ರ ಜನಸಂಖ್ಯೆ ಹೆಚ್ಚಿರೋದ್ರಿಂದ ನಾವು ಅಣ್ಣನ ಸ್ಥಾನದಲ್ಲಿ ಇದ್ದು ತಮ್ಮಗಳನ್ನು ನಾವು ಯಾರನ್ನೂ ಬಿಟ್ಟಿಲ್ಲ. ಅವರಿಗೆ ನಾವು ನ್ಯಾಯಯುತವಾಗಿ ತಗೊಂಡು ಹೊಂಟಿದ್ದೀವಿ. ಮತ್ತು ಒಂದು ಚಿಕ್ಕ ಚಿಕ್ಕ ಜಾತಿಯವರು ಈ ಒಂದು ಒಂದು ಈ ಒಂದು ಜಾತಿ ವಿರೋಧ ಏನಾದರೂ ಚಟುವಟಿಕೆ ನಡೆಸಿದ್ದಾರ, ಅವರೆಲ್ಲ ನಮ್ಮ ತಮ್ಮಗಳಂತ ತಿಳಿದ ಇದೊಂದು ನಾವು ಈ ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ.
ಜೋರ್ ಮಾತಾಡ್ರ ಸ್ವಲ್ಪ.
ಪರಿಶಿಷ್ಟ ಜಾತಿ ಒಳಗಿನ ಉಪಜಾತಿಗಳಿಗೆ ಆ, ಏನು ಒಂದು ಒಳ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇನ್ನೂವರೆಗೆ ರಾಜ್ಯ ಸರ್ಕಾರ ಅದರ ಬಗ್ಗೆ ಯಾವುದೇ ವಿಚಾರವನ್ನ ಆ, ಹೊರಹಾಕ್ತಾ ಇಲ್ಲ. ಹೀಗಾಗಿ ಆ, ನಮ್ಮ ಮೂವತ್ತು ವರ್ಷದಿಂದ ಹೋರಾಟವನ್ನ ನಮ್ಮ ಮಾದಿಗ ಸಮಾಜ ಮಾಡ್ತಾ ಬರ್ತಾ ಇದೆ. ಅದೇ ಕಾ ಅದೇ ರೀತಿಯಾಗಿ ನಮಗೆ ಎಲ್ಲೂ ನ್ಯಾಯ ಸಿಗ್ತಾನೆ ಇಲ್ಲ.
ಆ, ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಳಿಯ ಸಮಾವೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಮಿಸಿ ಒಂದು ಮಾತನ್ನು ಹೇಳ್ತಾರೆ, ನಾನು ಅಹಿಂದ ನಾಯಕ, ನಾನು ಆ, ಮಾದಿಗರ ಪರವಾಗಿದ್ದೀನಿ, ನಿಮಗೆ ನ್ಯಾಯವನ್ನು ಕೊಡಿಸೇ ಕೊಡಿಸ್ತೀನಿ ಅಂತಕ ಭರವ ಭರವಸೆಯನ್ನು ತಾವು ಕೊಟ್ಟಿದ್ರಿ ನಮಗೆ. ಮಾನ್ಯ ಸಿದ್ದ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಅಹಿಂದ ನಾಯಕರು, ನೀವು ಮಾದಿಗರೇ ನ್ಯಾಯವನ್ನು ಕೊಡಿಸ್ತೀರಾ ಅಂತಕ್ಕಂಥದನ್ನ ನಾವು ಒಪ್ಕೊಳ್ಬೇಕಾದ್ರೆ ನೀವು ಒಳ ಮೀಸಲಾತಿನ ಜಾರಿ ಮಾಡ್ ಮಾಡಲೇಬೇಕು. ಇಲ್ಲದೆ ಇದ್ರೆ ನೀವು ಕುರ್ಚಿಯನ್ನ ಬಿಟ್ಟು ಇಳಿಲೇಬೇಕು. ಆ ಹೀಗಾಗಿ ನಾವು ನೀವು ಒಳ ಮೀಸಲಿ ಒಳ ಮೀಸಲಾತಿನ ಜಾರಿ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ. ಆ ಸಿದ್ದರಾಮಯ್ಯರಿಗೆ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದೆ ಬರುವ ಏನೋ ಒಂದು ಅನಾಹುತಕ್ಕೆ ತಾವೇ ಕಾರಣ ಆಗ್ಬೋದು. ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಅಹಿಂದ ನಾಯಕರಂತ ತೋರಿಸ್ಕೋಬೇಕಾದ್ರೆ ದಯಮಾಡಿ ಇದನ್ನ ಜಾರಿ ಈ ಕೂಡಲೇ ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕು ಜಾರಿಗೆ ಮಾಡ್ಬೇಕಂತ ತಮ್ಗೆ ಈ ಮುಖಾಂತರ ಹೇಳುವಂತ ಮಾತುಗಳೆಲ್ಲ ಭರವಸೆ ಮಾತುಗಳಂತ ತಮ್ಗೆ ಗೊತ್ತೇ ಇದೆ.
ತಮ್ಮ ಹೆಸರು ತಮ್ಮ ಹೆಸರು
ಅದೇ ರೀತಿಯಾಗಿ ಅವರು ಯಾವುದೇ ರೀತಿ ಇನ್ನೂವರೆಗೂ ಸರ್ಕಾರ ಬಂದು ಒಂದ್ ವರ್ಷ ಆದ್ರೂ ನಮ್ಗೆ ನ್ಯಾಯ ಕೊಡ್ತಾನೆ ಇಲ್ಲ.
ತಮ್ಮ ಹೆಸರು ಹೇಳ್ರಿ.
ಕಮಲಾ ಕರಮ್ನರ್, ರಾಜ್ಯ ಸಂಚಾಲಕರು.
ಕೋರ್ಟ್ ಹೇಳಿದ್ರು ಸಹ ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ನಾಚಿಕೆ ಆಗಬೇಕು. ಯಾಕಂತಂದ್ರೆ ಮಾದಿಗರು ನಿಮ್ಮ ಮೇಲೆ ಮೊನ್ನೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ನಾವು ಮಾದಿಗರು ಎಲ್ಲರೂ ಒಕ್ಕೊರಳಿಂದ ನಿಮ್ಗೆ ಓಟ್ ಹಾಕಿ ತಂದಿದ್ದೀವಿ. ಮುಂಬರುವ ದಿನಗಳಲ್ಲಿ ಸದಾಶಿವ ಆಯೋಗ ಜಾರಿ ಮಾಡದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿಯಲ್ಲಿ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀನಿ.
ಒಳ ಮೀಸಲಾತಿ ಕೆಲವು.
ಹೋರಾ ವಿರೋಧ ಹೋರಾಟ ಮಾಡುವಂಥ ಕೆಲವೊಂದು ಜಾತಿ ಮತ್ತು ಕೆಲವೊಂದು ಸಣ್ಣ ಪುಟ್ಟ ಜಾತಿಯವರು ಅವರು ನಮ್ಮ ಸಹೋದರರು.
ಸ್ವಲ್ಪ ಲಗು
ನಾವು ಎಲ್ಲಿಯೂ ಸಹ ಅವರನ್ನು ಎಸ್ ಸಿ ಕೆಟಗರಿಯಿಂದ ತೆಗಿಬೇಕಂತೇಳಿ ನಮ್ಮ ಮಾದಿಗರ ಏನು ಹಕ್ಕೊತ್ತಾಯ ಇಲ್ಲ.
ಅಣ್ಣ, ಸ್ವಲ್ಪ ಲಗು ಹೈಟ್ ಮಾಡ್ರಿ. ಅಣ್ಣ, ಸ್ವಲ್ಪ ಕೈ ತೆಗಿತೀರ ನೀವು?
ಆಯಾಯ ಜಾತಿಗೆ ಅನುಗುಣವಾಗಿ ಯಾವ ಜಾತಿ ಪ್ರಬಲವಾಗೈತಿ, ಯಾವ ಜಾತಿಯ ಸಂಖ್ಯೆ ಹೆಚ್ಚೈತಿ, ಆ ಜನಸಂಖ್ಯೆ ಆಧಾರಿತವಾಗಿ ನಾವು ಒಳ ಮೀಸಲಾತಿಯನ್ನು ಕೊಡ್ರಂತ ಕೇಳತ್ತೀವಿ.
ನಿಮ್ಗೆ ಕಳಿಸ್ತೇನೆ, ಕಳಿಸ್ ಕಳಿಸ್ತೇನೆ ಆಮೇಲೆ. ನಾನು ಕೈ ನಾನು ಟಚ್ ಮಾಡಿಲ್ಲ ನಾನು. ಅಲ್ಲ, ನನಗೆ ಏನು ಕಾಣಿಸ್ತಾ ಇಲ್ಲ ಮುಂದೆ ಅವ್ರು. ನಾನು ಸ್ವಲ್ಪ ಕೈ ಮುಂದೆ ತಗೋರಣ. ಮುಂದೆ.
ನಾ ಯಾವತ್ತು ಇವತ್ತು ಭಜಂತ್ರಿ ಆಗಿರ್ಬೋದು, ಲಮಾಣಿ ಆಗಿರ್ಬೋದು, ಈ ಜನಾಂಗವನ್ನ ಎಸ್ ಸಿ ಮೀಸಲಾತಿಯಿಂದ ತೆಗೀರಿ ಅಂತಕ್ಕಂಥದ್ದು ನಮ್ಮ ಒಕ್ಕತ್ತೋ ಅಲ್ಲ.
ಓಕೆ ಓಕೆ ತಮ್ಮ ತಮ್ಮ ಹೆಸರು ಸರ್?